Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಮುಂಚೆ ಮಾಡ್ತಾಯಿದ್ದೆ ನಾನು. ನನ್ನ ವಿಡಿಯೋಸ್ ಫಸ್ಟಿಂದ ರೆಗ್ಯುಲರಾಗಿ ನೋಡ್ತಾ ಇರೋರಾದರೆ ಗೊತ್ತಿರುತ್ತೆ ನಿಮಗೆ. ಅಂದರೆ ಬೆಳಗ್ಗೆ ಒಂದು ವಿಡಿಯೋ ಮತ್ತು ಸಂಜೆ ಒಂದು ವಿಡಿಯೋನ ಹಾಕ್ತಾಯಿದ್ದೆ ಆವಾಗ. ಅಂದರೆ ಶುಭ ಸಂಜೆ ಅಂತ ಹೇಳಿಬಿಟ್ಟು ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಮಾತಾಡೋದು ಮಾತಾಡೋದ್ರ ಬಗ್ಗೆ ಹಾಕ್ತಿದ್ದೆ. ನನ್ನ ಓಲ್ಡ್ ವಿಡಿಯೋ ನೀವು ನೋಡಿದ್ರೆ ಗೊತ್ತಿರುತ್ತೆ. ಅದನ್ನು ಒಂದು ಸ್ವಲ್ಪ ದಿನ ಕಂಟಿನ್ಯೂ ಮಾಡಿದೆ, ಇನ್ನು ಒಂದು ಸ್ವಲ್ಪ ದಿನಕ್ಕೆ ಅದನ್ನು ಸ್ಟಾಪ್ ಮಾಡಿದೆ ನಾನು. ಯಾಕಂದರೆ ಈ ವ್ಲಾಗ್ಸ್ ಥರದ್ದು ಮಾಡೋದನ್ನು ಮಾಡೋದಕ್ಕೇ ನನಗೆ ಟೈಮ್ ಆಗಲಿಲ್ಲ, ಮತ್ತು ಅದನ್ನು ಮಾಡೋದಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಮಾಡಿರಲಿಲ್ಲ ನಾನು. ಅಂದರೆ ಈ ಮನೆ ಕಟ್ಟೋದು, ಆಮೇಲೆ ಸ್ವಲ್ಪ ಏನೇನೋ ಸಮಸ್ಯೆಗಳು ನನಗೆ ತುಂಬ ಬಂದಿರೋದ್ರಿಂದ ನಾನು ಅವಾಗ ವಿಡಿಯೋನ ಸ್ಟಾಪ್ ಮಾಡಿದ್ದೆ. ಒಂದು ಸ್ವಲ್ಪ ದಿನ ಮಾಡಿ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ನಾನು ಇನ್ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸಂಜೆನೂ ವಿಡಿಯೋನ ಅಪ್ಲೋಡ್ ಮಾಡೋಣ ಮತ್ತು ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ನಾನು ಮೊನ್ನೆ ಒಬ್ಬರು ನನಗೆ ಕಮೆಂಟ್ ಹಾಕಿದರು. ಇಷ್ಟೋವರೆಗೂ ಕಮೆಂಟ್ನ ಹುಡುಕಿದೆ ನಾನು, ಅದು ಸಿಗಲಿಲ್ಲ. ಅಂದರೆ ನನಗೆ ಯಾರು ಆ ಥರ ಕಮೆಂಟ್ ಹಾಕಿದ್ದು ಅಂತ ಹೇಳಿಬಿಟ್ಟು ಹುಡುಕಿದೆ, ಅವ್ರ ಹೆಸ್ರು ಹೇಳೋಣ ಅಂತ ಹೇಳಿ. ಹೆಸರು ಹೇಳಿಬಿಟ್ಟು ನಾನು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಇಷ್ಟೋವರೆಗೂ ಹುಡುಕಿದೆ. ಬಟ್ ಎಲ್ಲ ವಿಡಿಯೋನೂ ಚೆಕ್ ಮಾಡಿದೆ ಆದಷ್ಟು. ಅದು ಕಮೆಂಟ್ ಯಾರು ಹಾಕಿದ್ದು ಅಂತ ನನಗೆ ಗೊತ್ತಾಗಲಿಲ್ಲ, ಸಾರಿ. ನೀವು ಇದನ್ನು ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ ನಾನು. ಏನಪ್ಪ ಅಂತಂದರೆ, ನೀವು ಸ್ವಲ್ಪ ವಿಡಿಯೋನ ಸ್ಟಾಪ್ ಮಾಡಿದ್ದೆ. ನೀವು ಬಡತನಕ್ಕೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದೀರಲ್ವ, ನಿಮ್ಮನ್ನು ನೋಡಿ ನಾವು ಕಲಿಯೋದು ತುಂಬ ಇದೆ. ಅದನ್ನು ಬೇರೆ ಹೆಣ್ಮಕ್ಳು ಹೇಗೆ ಇರಬೇಕು ಅಂತ ನೀವು ನಿಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡಿ ಅಂತ ಸ್ವಲ್ಪ ಕೇಳಿದ್ರಿ, ಒಬ್ಬರು ಕೇಳಿದ್ರಿ ನೀವು. ಅಂದರೆ ನಿಮ್ಮ ವಿಡಿಯೋಸ್ ನೋಡ್ತಾ ಇರುವಾಗೇ ನಮಗೆ ಗೊತ್ತಾಗುತ್ತೆ ಜೀವನನ ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅಂತ. ಆದರೂ ನೀವು ಒಂದು ಸಲ ಹೇಳಿದ್ರೆ ಚೆನ್ನಾಗಿರತ್ತೆ ಅಂತ ಒಬ್ಬರು ಕಮೆಂಟ್ ಹಾಕಿದರು. ಆ ಕಮೆಂಟ್ನ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅವರು ನೀವು ನಮಗೆ ಸ್ಫೂರ್ತಿ ಅಂತಲೂ ಕೂಡ ಕಮೆಂಟ್ ಹಾಕಿದರು. ಅದೇ ನಂಗೆ ತುಂಬ ಖುಷಿಯಾಗಿದ್ದು. ನನ್ನನ್ನು ನೋಡಿ ಒಬ್ಬರು ಕಲಿತಾ ಇದ್ದಾರೆ ಅಂತ ಅಂದರೆ ಅದಕ್ಕಿಂತ ಇನ್ನೊಂದು ಖುಷಿ ಬೇರೆ ಇಲ್ಲ. ಕಷ್ಟಕ್ಕೆ ಹೇಗೆ ಹೊಂದ್ಕೊಂಡು ಹೋಗೋದು, ಇಷ್ಟೊಂದು ಕಷ್ಟ ಇದ್ರೂ ನೀವು ಖುಷಿ ಖುಷಿಯಾಗಿ ನಗ್ನಗ್ತಾ ಜೀವನ ಮಾಡ್ತಾ ಇದ್ದೀರಲ್ಲ ಹೇಗೆ ಅಂತ ಒಬ್ಬರು ಕಮೆಂಟ್ ಹಾಕಿದರು. ಜೀವನ ಅಂದ್ರೇ ಹಾಗೆ ಅಲ್ವಾ. ನಾನು ಮುಂಚೆ ನಮ್ಮನೇಲೂ ಹಂಗೆ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದ್ರೂ ನಾನಲ್ಲಿ ಒಬ್ಬಳೇ ಮಗಳಾಗಿರೋದ್ರಿಂದ ಅಷ್ಟು ನನಗೆ ಜವಾಬ್ದಾರಿಗಳನ್ನ ಹೊರಿಸಿರ್ಲಿಲ್ಲ. ಅಂದರೆ ಏನು ಅಂದರೆ ಏನೂ ಗೊತ್ತಿರಲಿಲ್ಲ ನನಗೆ.
ಹೋಗಿ ಪಕ್ಕದ ಅಂಗಡೀಲಿ ನಾನು ಒಂದು ಸಾಮಾನು ತೊಗೊಂಬಂದಿದ್ದಲ್ಲ, ಒಂದು ಚಾಕ್ಲೇಟ್ ತೊಗೊಂಬಂದಿದ್ದ ದಿನ ಇಲ್ಲ. ಯಾಕಂತಂದರೆ ನಾನು ಇದ್ದಿದ್ದ ಜಾಗಕ್ಕೇ ನನಗೇನು ಬೇಕೋ ಎಲ್ಲ ಬಂದಿರೋದು. ಯಾಕಂದರೆ ಮನೆ ತುಂಬ ಗಂಡು ಮಕ್ಕಳೇ ಇರೋದ್ರಿಂದ ನನಗೆ ಮೂರು ಜನ ಅಣ್ಣ ತಮ್ಮಂದಿರು, ಮತ್ತು ನಮ್ಮ ಅಪ್ಪಾಜಿ ನಮ್ಮಮ್ಮ ಇಬ್ಬರು, ಮೂರು ಜನ ಅಣ್ಣ ತಮ್ಮಂದಿರು ನನಗೆ. ಅದ್ರ ಜೊತೆ ನನ್ನ ಹಸ್ಬೆಂಡ್ ಕೂಡ ನಮ್ಮನೇಲೇ ಇದ್ರಲ್ವ ಫಸ್ಟು ನಾನು ಮದುವೆಗಿಂತ ಮುಂಚೆ ಅವ್ರು ನಮ್ಮನೇಲೇ ಇದ್ದಿದ್ದು. ಅಲ್ಲಿಗೆ ಎಷ್ಟು ನಾಲ್ಕು ಐದು ಜನ ಗಂಡು ಮಕ್ಕಳು, ನಾವಿಬ್ಬರು ಹೆಣ್ಮಕ್ಳಾದ್ವಲ್ವ ಮನೆಯಲ್ಲಿ. ಅಷ್ಟು ಗಂಡು ಮಕ್ಕಳೇ ಆಗಿರೋದ್ರಿಂದ ತರೋದ್ರಿಂದ ಹಿಡಿದು ಮಾಡೋದ್ರಿಂದ ಹಿಡಿದು ಎಲ್ಲ ಅವರೇ ಮಾಡ್ತಾಯಿದ್ರು. ಯಾವುದಕ್ಕೂ ನಮಗೆ ಜವಾಬ್ದಾರಿ ಅನ್ನೋದು ಹಚ್ಚಿರಲಿಲ್ಲ. ಮತ್ತು ಈ ಸಾಲ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ನನಗೆ, ಏನೂ ಅಂದರೆ ಏನೂ ಗೊತ್ತಿರಲಿಲ್ಲ. ನಾನೇನಂದರೆ ಕಾಲೇಜಿಗೆ ಹೋಗೋದು, ಮನೆಗೆ ಬರೋದು ಅಷ್ಟೇ. ಇಷ್ಟು ಬಿಟ್ಟರೆ ನನಗಿನ್ಯಾವುದ್ರ ಬಗ್ಗೆಯೂ ಏನೂ ಗೊತ್ತಿರಲಿಲ್ಲ. ರೇಷನ್ ತರೋದು, ಯಾವುದಕ್ಕೆ ಎಷ್ಟು ಬೆಲೆ, ಇವಾಗಾದ್ರೂ ನನಗೆ ಗೊತ್ತಿಲ್ಲ ಅಷ್ಟು ಯಾವುದಕ್ಕೆ ಎಷ್ಟು ಬೆಲೆ ಏನು ಅಂತ. ಅಂದರೆ ಇವಾಗಾದ್ರೂ ಹಸ್ಬೆಂಡೇ ತೊಗೊಂಡು ಬರ್ತಾರಲ್ಲ, ಹಾಗಾಗಿ. ಅದಾದಮೇಲೆ ಏನಾಯಿತು, ಮದುವೆ ಆಯಿತು ನಂದು. ಮದುವೆ ಆಯಿತು. ಮದುವೆ ಆದಮೇಲೆ ಇಬ್ಬರು ಸಪ್ರೇಟಾಗಿ ಬಂದ್ವಲ್ವ, ಆವಾಗ ಜೀವನಕ್ಕೆ ಕೆಲವೊಂದು ಅಲ್ಲಿ ಮನೆ ತುಂಬ ಜನ ಇದ್ದಾಗ ಮಾಡೋದಕ್ಕೂ ಮನೇಲಿ ಜನ ಇಲ್ ಇಲ್ಲದೆಯೇ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಒಂದು ಸ್ವಲ್ಪ ದಿನ ತುಂಬ ಕಷ್ಟ ಆಯಿತು ನನಗೆ ಹೊಂದ್ಕೊಳ್ಳೋದಕ್ಕೆ. ಅಂದರೆ ಅಲ್ಲಿ ಒಂಥರ ಕಾಲೇಜಿಗೆ ಹೋಗೋದು, ಮನೆಗೆ ಬರೋದು ಇತ್ತು. ಕೆಲಸ ಮಾಡ್ತಿದ್ದೆ, ಕೆಲಸ ಏನು ಮಾ ಅಲ್ಲಿ ಮಾಡ್ತಾ ಇರಲಿಲ್ಲ, ಇಲ್ಲಿ ಮಾಡ್ತೀನಿ ಆ ಥರ ಏನಿಲ್ಲ. ಅಲ್ಲೂ ಕೆಲಸ ಮಾಡ್ತಾಯಿದ್ದೆ, ಬಟ್ ಅಷ್ಟೊಂದು ಏನು ಮೈಂಡಿಗೆ ಏನು ಅಷ್ಟೊಂದು ಬರ್ತಾ ಇರಲಿಲ್ಲ. ಅಂದರೆ ಇಲ್ಲಿ ನಾನು ಒಬ್ಬಳೇ ಆದ್ನಲ್ವ, ಅದು ಬೇರೆ ಥರನೇ ಆಯಿತು. ಇವಾಗ ಅವರು ದುಡ್ಕೊಂಡು ಬರ್ತಾರೆ, ನನ್ನ ಕೈಲಿ ಕೊಡ್ತಾರೆ, ನಾನು ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಇದೆಲ್ಲ ಜವಾಬ್ದಾರಿ ನನಗೆ ಗೊತ್ತಿರಲಿಲ್ಲ ಫಸ್ಟು. ಏನಂದರೆ ಅಮ್ಮ ಮಾಡ್ತಿದ್ರು, ಅಣ್ಣಂದಿರು ತಮ್ಮಂದಿರೆಲ್ಲ ದುಡ್ಕೊಂಡು ಬರ್ತಿದ್ದರು, ಅಮ್ಮನ ಕೈಯಾಗ ಕೊಡ್ತಾಯಿದ್ರು, ಅಮ್ಮ ಸಂತೆ ಮಾಡ್ಕೊಂಬರ್ತಾಯಿದ್ರು, ಮಾಡ್ತಿದ್ರು ಅಷ್ಟೇ. ಇಷ್ಟು ಬಿಟ್ಟರೆ ನನಗಿನ್ನೇನು ಗೊತ್ತಿರಲಿಲ್ಲ. ಇಲ್ಲಿ ಬಂದಾಗ ನಾನೇ ಮಾಡೋದಾಯಿತು, ಮತ್ತು ನಾಲ್ಕು ಜನನ ನೋಡಿ ಮಾಡೋದಾಯಿತು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಮದುವೆ ಆದಾಗ ನಮ್ಮ ಕೈಲಿ ಒಂದು ರೂಪಾಯಿನೂ ಇರಲಿಲ್ಲ. ನಾವು ಝೀರೋಯಿಂದನೇ ಬಂದಿದ್ದು. ಅಂದರೆ ನನ್ನ ಹಸ್ಬೆಂಡ್ ನಮ್ಮನೆಯಲ್ಲೇ ಇದ್ದಿದ್ದರಿಂದ ಒಂದು ಐದಾರು ವರ್ಷ ನಮ್ಮನೆಯಲ್ಲೇ ಇದ್ದರು. ಅವ್ರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಲ್ವಾ, ಹಾಗಾಗಿ ನಮ್ಮನೇಲೇ ಇದ್ರಲ್ವ. ಆಮೇಲೆ ಮದುವೆ ಆದಮೇಲೆ ನಮ್ಗೆ ಯಾರೂ ಒಂದು ಲೋಟನೂ ಇರಲಿಲ್ಲ ನಮ್ಮನೇಲಿ. ಮನೆಯೇ ಇಲ್ಲ ಅಂದಾಗ ಸಾಮಾನು ಎಲ್ಲಿಂದ ಬರಬೇಕಲ್ವ. ಮನೇನ ನಾವು ರಿಜಿಸ್ಟ್ರ್ ಮ್ಯಾರೇಜ್ ಆದಮೇಲೆ ಅವ್ರ ಫ್ರೆಂಡ್ಸ್ ಇಲ್ಲಿ ಮಾಡಿಟ್ಟಿದ್ರು. ಬರೋಷ್ಟರಲ್ಲಿ ಮನ್ ಬಂದು ನೈಟ್ ಆಗಿತ್ತು. ಅವತ್ತು ನಾವು ಬಂದಿದ್ದ ರಿಜಿಸ್ಟ್ರಾಗಿ ಬಂದಿದ್ದ ದಿನ ನೈಟ್ ಆಗಿತ್ತು. ಬಂದು ಮನೇಲಿದ್ವಿ. ಹಾಗೆ ಒಬ್ಬರು ನನಗೆ ಅಕ್ಕ ಆಗಬೇಕು, ಅವರು ಊಟ ತೊಗೊಂಡ್ಬಂದು ಕೊಟ್ಟು ಕೊಟ್ಟರು. ಊಟ ಮಾಡಿದ್ವಿ, ಮಲ್ಕೊಂಡ್ವಿ. ಅವತ್ತೇನೂ ಇರಲಿಲ್ಲ. ಎಲ್ಲ ತೊಗೊಂಡು ಬರಬೇಕು, ಎಲ್ಲ ಮಾಡಬೇಕು ಅಂದಾಗ ಈಗ ನಾವೇ ತೊಗೊಂಬರ್ಬೇಕಲ್ವ, ಇದು ಅವಶ್ಯಕತೆ, ಇದು ಅವಶ್ಯಕತೆ, ಇದು ಅವಶ್ಯಕತೆ ಅಂತ ಅಂದ್ಕೊಂಡಾಗ ಅವಶ್ಯಕತೆಗಳನ್ನೆಲ್ಲ ನಾವು ಪೂರೈಸ್ಕೊತಾ ಬಂದ್ವಿ. ಅದರಲ್ಲಿ ನನ್ನ ಹಸ್ಬೆಂಡು ನೀವು ನೋ ವಿಡಿಯೋದಲ್ಲಿ ನೋಡ್ತಾ ಇರುವಾಗೇ ಗೊತ್ತಿರತ್ತೆ, ತುಂಬ ಒಳ್ಳೆಯವರು. ಅಂದರೆ ಅಷ್ಟಾಗಿ ಏನೂ ಗೊತ್ತಾಗಲ್ಲ. ಮತ್ತು ಬೇರೆ ಗಂಡು ಮಕ್ಕಳು ಥರ ಜವಾಬ್ದಾರಿ ಮನೇಲಿ ದುಡ್ಡು ಖರ್ಚು ಮಾಡಬೇಕು, ಹಂಗೆ ಹೀಗೆ, ನಿನ್ನ ಕೈಲಿ ಕೊಡಲ್ಲ, ಹಾಗೆ ಹೀಗೆ, ಅದು ಯಾಕೆ ಇದು ಯಾಕೆ ಅಂತ ಏನೂ ಕ್ವಶನ್ ಕೇಳಲ್ಲ ಅವರು. ನಾನು ಏನೇ ತೊಗೊಳ್ಳಿ ಏನೇ ಮಾಡಲಿ, ಅದು ಯಾಕೆ ಈ ಥರ ಮಾಡಿದೆ ಅಂತ ಅವ್ರು ಯಾವತ್ತೂ ಕೇಳಲ್ಲ ನನಗೆ. ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು ನನಗೆ. ಅವರು ದುಡ್ಡು ತೊಗೊಂಬಂದು ನನ್ನ ಕೈಲಿ ಕೊಡ್ತಾಯಿದ್ರಲ್ಲ, ಫಸ್ಟ್ ಮದುವೆಗಿಂತ ಮುಂಚೆಯಿಂದ ಮುಂಚೆನೂ ಅಷ್ಟೇ ಇವಾಗೂ ಅಷ್ಟೇ ತೊಗೊಂಬಂದು ಕೊಡ್ತಾಯಿದ್ರಲ್ವ, ನಾನು ಅದರಲ್ಲಿ ಸ್ವಲ್ಪ ಸ್ವಲ್ಪ ಉಳಿಸ್ತಾನೆ ಬರ್ತಾಯಿದ್ದೆ. ಅದಾಯ್ತಲ್ಲ, ಸಾಮಾನೆಲ್ಲ ತೊಗೊಂಡು ಬಂದು ಮಾಡ್ಕೊಂಡ್ವಿ ನಾವು. ಅದು ಪ್ರೀತಿ, ಒಬ್ಬರು ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ಆವಾಗ ಎಲ್ಲ ಹೊಂದಾಣಿಕೆನೂ ಸಾಧ್ಯ ಆಗುತ್ತೆ. ಅವ್ರನ್ನ ನಾವು ಅವ್ರನ್ನ ನಾವು ನಮ್ಮನ್ನು ಅವರು ಬಿಟ್ಟಿರೋಕ್ಕಾಗೋದಿಲ್ಲ ಅನ್ನೋ ಥರ ಪ್ರೀತಿ ಮಾಡಿದ್ರೆ ಎಂಥ ಕಷ್ಟ ಬಂದರೂ ಕೂಡ ಜಯಿಸ್ಕೊಂಡು ಹೋಗ್ಬೋದು. ಮತ್ತು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು. ನಾವಿಬ್ಬರು ಜಗಳ ಮಾಡಲ್ಲ ಅಂತಲ್ಲ, ನಾವಿಬ್ಬರು ತುಂಬ ಜಗಳ ಮಾಡ್ತೀವಿ. ಅಂದರೆ ಇತ್ತೀಚೆಗೆ ಸ್ವಲ್ಪ ಹೊರಗಡೆ ಜನಗಳ ಸವಾಸದಿಂದ ಸ್ವಲ್ಪ ನಮ್ಮ ಮನೆಯಲ್ಲಿ ಕಿರಿಕಿರಿ ಅನಿಸಿತ್ತು. ಆ ಟೈಮಲ್ಲಿ ನಾನು ಎಷ್ಟೋ ಸಲ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂತ ಕೂಡ ಹೇಳಿದ್ದೀನಿ. ಆದರೆ ಇರೋಕ್ಕಾಗಲ್ಲ, ಅವರಿಗಾಗಲಿ ನನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ನನಗಾಗಲಿ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ. ಅಷ್ಟು ನಾವು ಒಬ್ರಿಗೊಬ್ರು ಪ್ರೀತಿ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಇವತ್ತಿಗೂ ಹೊಂದ್ಕೊಂಡು ಹೋಗೋಕ್ಕೆ ಮೇನ್ ಕಾರಣನೇ ಪ್ರೀತಿ ಅಂತ ಹೇಳ್ಬೋದು. ನಾವು ಒಬ್ರನ್ನೊಬ್ರನ್ನ ಬಿಟ್ಟು ಇರೋಕ್ಕಾಗದೇ ಇರೋಷ್ಟು ನಾವು ಪ್ರೀತಿ ಮಾಡ್ತೀವಿ. ಅದಕ್ಕೋಸ್ಕರ ಆ ಪ್ರೀತಿನೇ ನಮ್ಮನ್ನು ಬಲವಾಗಿ ಕಟ್ಟೇ ಹಾಕಿದೆ ಅಂತಲೇ ಅಂದ್ಕೊಬೋದು. ಏನೇ ಕಷ್ಟ ಇದ್ರೂ, ಎಂಥದೇ ಕಷ್ಟ ಇದ್ರೂ ಇಬ್ಬರು ಸೇರಿ ಎದುರಿಸೋಣ ಅಂತ ಹೇಳಿ ಅವರಾಗಲಿ ನನಗೆ ಧೈರ್ಯ ತುಂಬ್ತಾರೆ, ನಾ ನಾನಾಗಲಿ ಅವ್ರಿಗೆ ಧೈರ್ಯ ತುಂಬ್ತೀನಿ. ಇಬ್ಬರು ಒಬ್ರಿಗೊಬ್ಬರು ಧೈರ್ಯ ತುಂಬ್ಕೊಳ್ತಾ ನೀವು ಇಲ್ಲಿವರೆಗೂ ಜೀವನ ಮಾಡ್ತಾಯಿದ್ದೀವಿ. ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು. ನನ್ನ ಮದುವೆ ಆಗಿ ಸೆವೆನ್ ಇಯರ್ಸ್ ಆಗಿದೆ, ಇನ್ನು ಜೀವನ ಮುಂದೆ ಇನ್ನೂ ಇದೆ ಅಂತ ಕೆಲವೊಬ್ಬರು ಕಮೆಂಟ್ ಹಾಕ್ಬೋದು. ಬಟ್ ನೀವು ಈಗಿನ ಸಿಚುವೇಷನಲ್ಲಿ ನೋಡ್ತಾ ಇದ್ದರೆ ನನ್ನ ಏಜಲ್ಲಿ ಮತ್ತು ಓದಿರೋರು ಯಾರೂ ಅಷ್ಟಾಗಿ ಇಷ್ಟಪಡಲ್ಲ. ನಾನು ಇತ್ತೀಚೆಗೆ ನೋಡಿದ ದಿನಗಳಲ್ಲಿ ತುಂಬ ಗೌರ್ಮೆಂಟ್ ಜಾಬ್ಸು ಮತ್ತು ಎಲ್ಲ ಅಫಿಷಿಯಲ್ ಆಗಿರೋಕ್ಕೇ ಇಷ್ಟಪಡ್ತಾರೆ, ಯಾರೂ ಈ ಥರದ್ದೆಲ್ಲ ಇಷ್ಟಪಡೋದಿಲ್ಲ. ಅದರಲ್ಲೂ ಹೊಂದ್ಕೊಂಡು ಹೋಗಬೇಕು ಅಂದರೆ ಮೇನ್ ಕಾರಣನೇ ಪ್ರೀತಿ ಅಂತ ಇಟ್ಕೊಬೋದು. ನಮ್ಮ ಪ್ರೀತಿ ಮನುಷ್ಯನ ಮೇಲೆ, ಮನುಷ್ಯತ್ವದ ಮೇಲೆ ಇರಬೇಕೇ ಹೊರತು ಯಾವತ್ತೂ ಆಸ್ತಿ ಮೇಲೆ, ದುಡ್ಡು ಮತ್ತು ದುಡ್ಡಿನ ಮೇಲೆ ಯಾವತ್ತೂ ಇರಬಾರ್ದು ಪ್ರೀತಿ. ಪ್ರೀತಿ ಅವ್ರ ಮೇಲೆ ಇದ್ದರೆ ಮಾತ್ರ ನಾವು ಹೊಂದ್ಕೊಂಡು ಹೋಗೋಕ್ಕೆ ಸಾಧ್ಯ. ಇಷ್ಟು ಮಾತ್ರ ಹೇಳ್ಬೋದು ನಾನು. ಅಷ್ಟು ಬಿಟ್ಟರೆ ನನಗೆ ಅಷ್ಟಾಗಿ ಏನೂ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತ ಹೇಳ್ತೀನಿ. ಅದೇ ಅಲ್ವಾ, ಪ್ರೀತಿ ಯಾವಾಗ ಬೇರೆ ಕಡೆ ಹೋಗುತ್ತೋ ಆವಾಗ ಅಲ್ಲಿ ಹೊಂದಾಣಿಕೆನೇ ಇರಲ್ಲ. ನಾವು ಅವರ ದುಡ್ಡು ನೋಡಿ ಆಗಲಿ, ಅವರ ಆಸ್ತಿ ನೋಡಿ ಆಗಲಿ ಏನಾದರೂ ಮದುವೆ ಆಗಿದ್ದೇ ಆಗಿತ್ತು ಅಂದರೆ ಯಾವ ಕಾರಣಕ್ಕೂ ಅವ್ರ ಜೊತೆ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಮನುಷ್ಯನ ಮನುಷ್ಯತ್ವದ ಗುಣಗಳನ್ನ ಇಷ್ಟಪಡಬೇಕು. ಆವಾಗ ನಾವು ಎಂಥದೇ ಕಷ್ಟ ಬಂದ್ರೂ ಇಬ್ಬರು ಸೇರಿ ಎದುರಿಸ್ಕೊಂಡು ಹೋಗ್ಬೋದು. ಏನೂ ಇಲ್ಲದೆ ಇರೋರನ್ನ ಮದುವೆ ಆಗಿ.
ಆ ಟೈಮಲ್ಲೂ ಅನಿಸ್ಕೊಂಡಿದ್ದಿದೆ, ಏನು ಮಾ ಇಲ್ಲದೆ ಇರೋರನ್ನ ಮದುವೆ ಆಗಿದ್ದಾಳೆ ಇವಳು, ಈ ಥರ ಇದ್ದಾಳೆ, ಹೆಂಗೆ ಜೀವನ ಏನು ಅಂತ ಎತ್ತ ಅಂತ ಎಲ್ಲ ಮಾತಾಡ್ದವ್ರಿದ್ದಾರೆ. ಅವರೆಲ್ಲ ಇವತ್ತು ನಮಗೆ ಓ ನೋಡಪ್ಪ ಮದುವೆ ಆಗಿದ್ದಕ್ಕೂ ಎಷ್ಟು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇಬ್ಬರು, ನೋಡೋದಕ್ಕೆ ಖುಷಿ ಆಗತ್ತೆ ಅಂತ ಅನ್ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಇನ್ನೊಂದು ಏನಂತಂದರೆ, ಇವನ ಹತ್ರ ಏನಿದೆ ಅಂತ ಮದುವೆ ಮಾಡಿಕೊಡ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ ತಂದೆ ತಾಯಿಗಳಿಗೆ ಇದ್ರೂ ಇವತ್ತು ನಾನು ನಿಮ್ಮ ಮಗಳನ್ನು ಏನೂ ಇಲ್ಲದೆ ಇರೋ ಥರ ಮಾಡಲ್ಲ ನಾನು ಅನ್ನೋ ಕಾನ್ಫಿಡೆಂಟು ನನ್ನ ಹಸ್ಬೆಂಡಿಗಿದೆ. ಆ ಟೈಮಲ್ಲಿ ರಿಜಿಸ್ಟ್ರ್ ಆಫೀಸಲ್ಲಿ ಸ್ವಲ್ಪ ಗಲಾಟೆಗಳಾಗಿ ಆಫೀಸರ್ ಇರ್ತಾರಲ್ವ, ಅವರು ಬೈದಿದ್ರು, ಏನೂ ಇಲ್ಲ, ಆಸ್ತಿ ಇಲ್ಲ, ಏನೂ ಇಲ್ಲ, ಎತ್ತ ಇಲ್ಲ, ತಂದೆ ತಾಯಿ ಇಲ್ಲ, ಯಾರೂ ಇಲ್ಲ ಅಂತ ಅಂತಾರೆ, ನೀನು ಡಿಗ್ರಿ ಓದಿದ್ದೀನಿ ಅಂತ ಹೇಳ್ತೀಯಾ, ನಿನ್ಗೆ ಅಷ್ಟು ಬುದ್ಧಿ ಇಲ್ವಾ, ಹೇಗೆ ಜೀವನ ಮಾಡ್ತೀಯಾ ನೀನು ಅಂತ ನನಗೆ ಕೇಳಿದ್ರು. ಮತ್ತು ಅವರಿಗೂ ಅಷ್ಟೇ, ಇವಾಗ ಅವಳನ್ನ ಮದುವೆ ಆಗಿದ್ದೀಯಲ್ಲ, ಎಲ್ಲಿಗೆ ಅಂತ ಕರ್ಕೊಂಡು ಹೋಗ್ತೀಯಾ, ನಿನಗೆ ಮನೆ ಇಲ್ಲ ಮಠ ಇಲ್ಲ, ಎಲ್ಲಿಗೆ ಅಂತ ಕರ್ಕೊಂಡು ಹೋಗ್ತೀಯಾ ಅವಳನ್ನ ಅಂತ ಕೇಳಿದ್ರು. ಆವಾಗ ಆವಾಗ ಅವ್ರು ಹೇಳಿದ್ರು ಏನಂತ ಅಂದರೆ, ಸುಮ್ಮನೆ ಇದ್ದರು, ಏನೂ ಹೇಳಲಿಲ್ಲ, ಸುಮ್ಮನೆ ಇದ್ದರು. ಅದನ್ನು ಇವಾಗ ಮಾಡಿ ತೋರಿಸ್ತಾ ಇದ್ದಾರೆ ಅವರು. ಅವತ್ತೇನೂ ಹೇಳಲಿಲ್ವಲ್ಲ, ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ನಿಂತಿದ್ರು. ಅಂದರೆ ಏನೂ ಮಾತಾಡೋ ಹಾಗಿರಲಿಲ್ಲ. ಅಂದರೆ ಗಂಡು ಮಕ್ಕಳು ಜಾಸ್ತಿ ಅಲ್ಲಿ ಮಾತಾಡೋಕ್ಕೇ ಬಿಡಲ್ಲ ಗಂಡು ಮಕ್ಕಳಿಗೆ. ಹೇಳಬೇಕು ಅಂದರೆ ರಿಜಿಸ್ಟ್ರ್ ಆಫೀಸಲ್ಲಿ ಈ ಲವ್ ಮ್ಯಾರೇಜಲ್ಲಿ ಆಗಿರುತ್ತಲ್ಲ, ಗಂಡು ಮಕ್ಕಳಿಗೆ ಜಾಸ್ತಿ ಮಾತಾಡೋದಕ್ಕೇ ಬಿಡಲ್ಲ. ಏನಾದರೂ ಮಾತಾಡೋಕ್ಕೆ ಅಂತ ಹೋದರೆ ಅವರಿಗೆ ತುಂಬ ಬೈತಾರೆ. ಹಾಗಾಗಿ ಏನೂ ಮಾತಾಡಿರಲಿಲ್ಲ ಅವರು. ಇವತ್ತು ಅದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ. ಇವತ್ತಿಗೂ ನೀನು ಎಲ್ಲಾದರೂ ಹೊರಗಡೆ ಕೆಲ್ಸಕ್ಕೆ ಹೋಗು, ನೀನು ನನಗೆ ದುಡ್ದು ಹಾಕು, ನೀನು ಮಾಡು, ಹಾಗೆ ಹಿಂಗೆ ಅಂತ ಅವ್ರು ಯಾವತ್ತೂ ಹೇಳ್ದವರಲ್ಲ. ಬಟ್ ಒಂದು ಮಾತು ಹೇಳ್ತಾ ಇರ್ತಾರೆ, ನಾನಿಲ್ಲ ಅಂದರೂ ನೀನು ಜೀವನ ಮಾಡೋದನ್ನು ಕಲಿಬೇಕು, ಅದಕ್ಕೋಸ್ಕರನಾದರೂ ನೀನು ಏನಾದರೂ ಮಾಡಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಏನು ಮಾಡಿದ್ರೂ ನನ್ನ ಬೆನ್ನು ಸಪೋರ್ಟಾಗಿ ನಿಂತಿರ್ತಾರೆ ಅವರು. ಹೇಳಬೇಕು ಅಂತಂದರೆ ನನಗೆ ಯಾಕಂದರೆ ಫಸ್ಟಿಂದನೂ ಪ್ರೀತಿಯಿಂದ ಮುದ್ದಾಗಿ ಎಲ್ಲರ ಜೊತೆನೂ ಬೆಳೆದೆ ನಾನು, ಹೊರಗಡೆ ಎಲ್ಲೂ ಕಾಲಿಡ್ದೇ ಬೆಳೆದೆ. ಇವಾಗ ಸಡನ್ನಾಗಿ ಹೊರಗೆ ಬಂದಾಗ ಒಂದು ನಾಲ್ಕು ಜನ ಜೊತೆ ಮಾತಾಡೋಕ್ಕೆ ನಂಗೆ ತುಂಬ ಭಯ. ಅದಕ್ಕೋಸ್ಕರ ನಾನು ಸ್ವಲ್ಪ ಹಿಂದೇಟು ಹಾಕ್ತಾಯಿದ್ದೀನಿ. ನಾನು ಒಂದಲ್ಲ ಒಂದಿನ ಮುಂದೆ ಬರ್ತೀನಿ, ಏನಾದರೂ ಸಾಧನೆ ಮಾಡ್ತೀನಿ ಅನ್ನೋದು ನನಗೂ ಇದೆ. ಯಾರಿಗೋಸ್ಕರ ಅಲ್ಲದೆ ಇದ್ದರೂ ನನಗೋಸ್ಕರನಾದರೂ ನಾನು ಮಾಡಲೇಬೇಕು, ಅದನ್ನು ನಾನು ಮಾಡೇ ಮಾಡ್ತೀನಿ. ಅವರು ಎಲ್ಲರ ಮೇಲೆ ಛಲಕ್ಕೋಸ್ಕರ ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾಯಿದ್ದಾರೆ. ನನಗಂತೂ ನನ್ನ ಹಸ್ಬೆಂಡ್ ಮೇಲೆ ತುಂಬ ಪ್ರೌಡ್ ಫೀಲ್ ಇದೆ. ಇನ್ನೊಂದು, ನೀವು ಕೇಳಿದ ಕ್ವಶನ್ನು ಚೆನ್ನಾಗಿತ್ತು, ಹೇಗೆ ಹೊಂದ್ಕೊಂಡು ಹೋಗ್ತೀರಾ ಅಂತ. ನಾನು ಹೊಂದ್ಕೊಂಡು ಹೋಗೋಕ್ಕೆ ಕಾರಣನೇ ಪ್ರೀತಿ, ಅದು ಬಿಟ್ಟರೆ ಇನ್ಯಾವುದೂ ಅಲ್ಲ. ನಾನು ಅವರನ್ನು ತುಂಬ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ನಾನು ಅವ್ರ ಜೊತೆ ಹೊಂದ್ಕೊಂಡು ಹೋಗ್ತೀನಿ. ಎಂಥದೇ ಕಷ್ಟ ಬರಲಿ, ಏನೇ ಬರಲಿ, ನಾನು ಅವ್ರಿಗೆ ಹೊಂದ್ಕೊಂಡು ಹೋಗ್ತೀನಿ. ಅವರ ಆಸ್ತಿ ಆಗಲಿ ಅಂತಸ್ತಾಗಲಿ ಏನನ್ನೂ ಇಷ್ಟಪಟ್ಟಿಲ್ಲ ನಾನು. ಅವ್ರನ್ನ ಇಷ್ಟಪಟ್ಟಿದ್ದಕ್ಕೋಸ್ಕರ ನಾನಿವತ್ತು ಅವ್ರ ಜೊತೆ ಜೀವನ ಮಾಡ್ತಿದ್ದೀನಿ. ಇಷ್ಟೇ ಮಾತ್ರ ಹೇಳ್ಬೋದು. ನಿಮ್ಮನ್ನು ನೀವು ಗಂಡ ಹೆಂಡ್ತಿನ ತುಂಬ ಇಷ್ಟಪಡಬೇಕು, ಹೆಂಡತಿ ಗಂಡನ ತುಂಬ ಇಷ್ಟಪಡಬೇಕು, ಆವಾಗಲೇ ಹೊಂದಾಣಿಕೆ ಚೆನ್ನಾಗಾಗೋದು. ಆಮೇಲೆ ಇನ್ನೊಂದು, ಅವರು ಏನೋ ಒಂದು ಗಂಡು ಮಕ್ಕಳು ಏನೇ ಒಂದು ಕೊಡ್ಸೋಕ್ಕಾಗಲಿ, ಏನೇ ಮಾಡೋಕ್ಕಾಗಲಿ, ಕೆಲವೊಂದು ಸಿಚುವೇಶನ್ನ ನಾವು ಅರ್ಥ ಮಾಡ್ಕೊಬೇಕು. ಹೆಣ್ಮಕ್ಳಾದವರು ಹಠ ಮಾಡೋಕ್ಕೆ ಹೋಗಬಾರ್ದು ಜಾಸ್ತಿ, ಎಲ್ಲ ವಿಷಯದಲ್ಲೂ ಹಠ ಮಾಡಬಾರ್ದು. ಇದು ನನಗೆ ಬೇಕೇ ಬೇಕು, ಇದು ನನಗೆ ಬೇಕೇ ಬೇಕು ಅನ್ನೋ ಥರ. ಒಂದಲ್ಲ ಒಂದಿನ ಗಂಡು ಮಕ್ಕಳು ಅವ್ರ ಹೆಂಡ್ತೀರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವರಿಗಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಅವರು ಪೂರೈಸೇ ಪೂರೈಸ್ತಾರೆ. ದಯವಿಟ್ಟು ಯಾರೂ ಹಠ ಅಂತ ಅನ್ನೋದನ್ನು ಮಾಡೋಕ್ಕೆ ಹೋಗಬೇಡಿ ಹೆಣ್ಮಕ್ಳು. ನಾನು ತುಂಬ ಹಠ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ತುಂಬ ಕೆಲವೊಂದು ವಿಷಯಗಳು, ಮನಸ್ತಾಪಗಳು ಬಂದಾಗ ನಾನು ತುಂಬಾ ಹಠ ಮಾಡ್ತೀನಿ. ಅದು ಯಾಕೆ ಹಠ ಮಾಡ್ತೀನಿ? ನನ್ನ ಸಂಸಾರ ನಾನು ಉಳಿಸ್ಕೊಳ್ಳೋದಕ್ಕೆ ಹಠ ಮಾಡ್ತೀನಿ ಹೊರತು ಕಳ್ಕೊಳ್ಳೋದಕ್ಕಲ್ಲ. ದಯವಿಟ್ಟು ಯಾವುದೇ ಹೆಣ್ಣಾಗಲಿ ಸಂಸಾರನ ಉಳಿಸ್ಕೊಳ್ಳೋದಕ್ಕೆ ಹಠ ಮಾಡಿ, ಎಷ್ಟಾದರೂ ಹಠ ಮಾಡಿ ಪರವಾಗಿಲ್ಲ. ಬಟ್ ಸಂಸಾರನ ಕಳ್ಕೊಳ್ಳೋ ಕಳ್ಕೊಳ್ಳೋ ಒಂದು ಸಿಚುವೇಶನ್ಗೆ ಹಠ ಮಾಡಬೇಡಿ, ಅದು ಒಳ್ಳೆಯದಲ್ಲ. ಯಾವತ್ತೂ ಹೆಣ್ಣು ಕೆಟ್ಟು ತವ್ರ ಮನೆಗೆ ಹೋಗಬಾರ್ದು ಅಂತ ಹೇಳ್ತಾರೆ. ನಮ್ಮ ಗಂಡನ ಮನೆಯೇ ನಮಗೆ ಎಷ್ಟೇ ಆದ್ರೂ ಅಲ್ಲಿರೋ ಬೆಲೆ ನಮಗೆ ಬೇರೆ ಎಲ್ಲೂ ಸಿಗಲ್ಲ. ಅದಕ್ಕೋಸ್ಕರ ಆ ಬೆಲೆನ ಉಳಿಸ್ಕೊಳ್ಳಿ, ಎಲ್ಲ ಹೊಂದ್ಕೊಂಡು ಹೋಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇಷ್ಟೇ. ಇನ್ನು ಬೇರೆ ಏನಾದರೂ ವಿಷಯದ ಬಗ್ಗೆ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾಳೆ ಸಂಜೆ ನಾನು ಸಂಜೆ ಸಂಜೆ ವಿಡಿಯೋನ ಈ ಥರ ಅಪ್ಲೋಡ್ ಮಾಡ್ತೀನಿ ನಾನು. ನೀವು ಕೇಳೋ ಕ್ವಶನ್ಸಿಗೆ ನಾನು ಸಂಜೆನೇ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಸಂಜೆನೇ ವಿಡಿಯೋ ಮಾಡಿಬಿಟ್ಟು ಸಂಜೆನೇ ಅಪ್ಲೋಡ್ ಮಾಡಿಬಿಡ್ತೀನಿ. ಇದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ?